Hi friends, welcome back to my YouTube channel. ಏನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ರು ಅಂದರೆ, ಬೆಳಿಗ್ಗೆ ಹೋಗಿದ್ದು ಫ್ರೆಂಡ್ಸ್, ಕರೆಂಟ್ ಈಗ ಬಂದಿದೆ. ಏನು ಅಡುಗೆ ಮಾಡೋಕ್ಕೆ ಮನಸ್ಸಿಲ್ಲ, ಕತ್ಲ ಬೆಳಿಗ್ಗೆ ಅಷ್ಟೊತ್ತಿನಾಗ ಎದ್ದಾಗ. ಹಾಗಾಗಿ ಏನು ಮಾಡೋಕ್ಕೆ ಮನಸ್ಸಿದ್ದಿಲ್ಲ. ಅನ್ನ ಅದೇ ಹೀರೆಕಾಯಿ ಬಜ್ಜಿ ಸಾರು ಮಾಡ್ತೀನಲ್ವ, ಅದೇ ಹಸಿಮೆಣ್ಸಿನ್ಕಾಯಿ ಇಟ್ಟು ಮಾಡಿದ್ದೆ. ಮತ್ತು ಟಿಫನ್ಗೆ ಒಗ್ಗರಣೆ ಮಾಡಿದ್ದೆ. ಇನ್ನು ಮಾಡೋಕ್ಕಾಗಲೇ ಇಲ್ಲ. ಇನ್ನು ಈಗ ಕರೆಂಟ್ ಬಂತು. ನಾನು ಸ್ನಾನ ಮಾಡೋಕ್ಕೆ ತಣ್ಣೀರು ಹಾಕೋಣ ಅಂತ ಹೋದರೆ, ನಾ ಹೀಟ್ರಲ್ಲಿ ನೀರು ಕಸ್ಕೊಂತೀವಲ್ವ, ಹೋಗೋಣ ಅಂತ ಹೋಗಕ್ಕೆ ನೀ ಕರೆಂಟ್ ಬಂತು. ಮತ್ತೆ ನೀರು ಕಸ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬಿಡು ಅಂತ ಹೇಳಿ ಈಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವ್ನಿಗೆ ನೀರು ಹಾಕಿ ಬಂದೆ ಫ್ರೆಂಡ್ಸ್. ಇವಾಗ ಸ್ನಾನ ಆಯಿತು. ಇನ್ನು ಇವಾಗ ಟಿಫನ್ ಮಾಡಿ ಇನ್ನು ಕೆಲಸ ಇದೆ. ಇವ್ನಿಗೆ ರೆಡಿ ಮಾಡಿಬಿಟ್ರೆ ನಾನು ಚಿಂತಿರಲ್ಲ ಆಮೇಲೆ. ಅದಕ್ಕೆ ಸ್ನಾನ ಮಾಡಿದ ತಕ್ಷಣ ರೆಡಿ ಮಾಡಿಬಿಡ್ತೀನಲ್ಲ. ಎಲ್ಲಿ ಏ ಹಂಗೆ ಹಚ್ಚಬೇಡ. ಹಾಯ್ ಮಾಡು. ಊಟ ಆಯ್ತಾ?
ಅಮ್ಮ.
ಅಮ್ಮ ಇಲ್ಲಿ ರೀ. ಪಾಪ ಎಲ್ಲೋಯ್ತು?
ರೂಟಿ.
ಇವಾಗೆಲ್ಲ ಹೇಳ್ತಾನೆ ಫ್ರೆಂಡ್ಸ್, ಒಂಥರ ಖುಷಿ. ನಿನ್ನೆ ಬಂದ ತಕ್ಷಣ ಯಾರೋ ಮನೆ ಹತ್ರ ಎಲ್ಲಾರ ಯಾರೋ ಕೇಳ್ಯಾರ, ನಿಮ್ ಪಪ್ಪ ಎಲ್ಲ ಹೋಗ್ಯಾನಂದ್ರೆ ಡ್ಯೂಟಿಗೆ ಅಂತ ಹೇಳ್ತಾನೆ ಈಗ. ಪ್ರೀ, ಪಪ್ಪ ಎಲ್ಲಿಗೆ ಹೋದ?
ರೂಟಿ.
ಡ್ಯೂಟಿಗೆ ಹೋದ. ಬಾಕ್ಸ್ ತಗೊಂಡ್ ಹೋದ. ಈಗೆಲ್ಲ ಹೇಳ್ತಾನೆ ಫ್ರೆಂಡ್ಸ್, ಒಂಥರ ಖುಷಿ. ಬೂಟ್ ಹಾಕೊಂಡು ಹೋದ.
ಅನ್ನ ಬೂಟು.
ಎಲ್ಲಿಗೆಲ್ಲ ಹೇಳ್ತಾನೆ. ಹೆಂಗ್ ಹೋದ ಅಂದ್ರೆ ಬೂಟ್ ಹಾಕೊಂಡು ಬಾಕ್ಸ್ ತಗೊಂಡು ಹೋದ. ಒಂಥರ ಖುಷಿ ಹೇಳ ಹಂಗ ಹೇಳ್ತಾನಲ್ಲ ಅಂತ. ಹೋದ್ ನಾನು ನಿನಗೆ ಏನಂತ ಹೇಳೋದು?
ಬಾಯಿ ಅನ್ನ ಸಾಕು.
ಅಳಬೇಡಪ್ಪ.
ಅನ್ನ ಬೂಟು ಅನ್ನ.
ಅಲ್ಲೇ ಇತ್ತು. ಆ ಬೂಟ್ ಹಾಕೊಂಡು ಹೋದ್ನಾ? ಗುಡ್ಡಪ್ಪ, ನೀನೆಲ್ಲ ಮಾತಾಡ್ತೀನಿ, ನೀನೆಲ್ಲ ಬಲ್ಲ ಇದೆ ಮ್ಯಾಕ.
ಲಾಲಿ.
ಗಾಡಿ ತಾಂಡ್ ಹೋದ ಅಲ್ಲಪ್ಪ.
ಬಿಯ.
ಎಲ್ಲಿ? ಹ?
ಬಿಯ.
ಬೀಗ ಕೊಟ್ಟೆ ಅಲ್ಲಪ್ಪ. ಗಾಡಿ ಬೀಗ ಕೊಟ್ಟನ ಇವತ್ತು ಈತ ತಾನೇ ಇಟ್ಟನ್ ಫ್ರೆಂಡ್ಸ್ ಗಾಡಿ ಬೀಗದ ಇದಕ್ಕ. ಅದಕ್ಕೆ ಹೇಳ್ತಾನೆ. ಹೇಳಿ ಮ್ಯಾಕೆದ್ದ. ಇವಾಗ ಬಿಸಿಲಿದೆ ಅಲ್ವಾ, ಇನ್ನು ಎರಡು ಪತ್ ನೀರು ಹಾಕ್ಬೇಕು, ಸ್ನಾನ ಮಾಡಿಸ್ಬೇಕು ಅನ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ಇವಾಗ್ಲೇನಲ್ಲ, ಊರಿಗೆ ಹೋಗಿ ಬಂದ್ಮೇಲಿಲ್ಲ.
ಮಮ್ಮಿ.
ಎದ.
ಮಮ್ಮಿ.
ಎಲ್ಲಿ?
ಮಮ್ಮಿ.
ಓ ಅಂತೀಪ. ಜಗ್ಗಿ ಕಲ್ತ್ಬಿಟ್ಟ ಫ್ರೆಂಡ್ಸ್ ಇವ್ನು ಮಾತಾಡೋದು. ಇವಾಗೆಲ್ಲ ಅದಕ್ಕೆ ಉತ್ತರ ಕೊಡೋದು ಕಲ್ತ್ಬಿಟ್ಟಾನೆ. ಇವಾಗ ಏನೋ ನಾವು ಮಾತಾಡಿರ್ತೀವಲ್ಲ ಉತ್ತರ, ಮತ್ತೆ ರಿಪೀಟ್ ಚೆನ್ನಾಗಿ ತಾನು ಮಾತಾಡೋದು ಕಲ್ತಾನ. ನಿನ್ನೆ ಫಸ್ಟ್ ಟೈಮ್ ಫ್ರೆಂಡ್ಸ್ ಅವ್ನು ಹೇಳಿದ್ದ, ಪಪ್ಪ ಡ್ಯೂಟಿಗೆ ಹೋಗ್ಯಾನ ಅಂತಂದೇಳಿ. ಫುಲ್ ಖುಷಿ. ಅದು ವಿಡಿಯೋ ಮಾಡಕ್ ಆಗ್ಲಿಲ್ಲ. ಅವ್ರ ಪಪ್ಪ ಬಂದ್ಬಿಟ್ಟು ಎಲ್ಲಿಗೆ ಹೋಯ್ತನಪ್ಪ ನಾನು ಅಂತ ಕೇಳಿದ್ರೆ ಡ್ಯೂಟಿಗೆ ಅಂತ ಹೇಳ್ತಾನೆ. ಮುದ್ದು ಗುಂಡಿದು. ಅಲ್ಲಿ ಹೇಳು, ಪಪ್ಪ ಎಲ್ಲಿಗೆ ಹೋಯ್ತನಪ್ಪ? ಅಲ್ಲಿ ಹೇಳು ಪಪ್ಪು, ಎಲ್ಲಿ ಹೋಯ್ತನ ಪಪ್ಪ?
ಡ್ಯೂಟಿ.
ಡ್ಯೂಟಿಗೆ.
ಅಲ್ಲಪ್ಪ, ಶಾಣತಮ್ಮ ಇದೆಲ್ಲ ಹೇಳ್ತತಿ ಅಮ್ಮ ಬಂಗಾರ ಗುಂಡು. ಎಲ್ಲಿ ಬಾಸಿನಿಗೆ ಬಾಸಿಂಗ್ ತಂಬೋಪ್ಪ ಬಾಸಿ. ಆಯ್ತು ಫ್ರೆಂಡ್ಸ್, ಏನು ರೆಡಿ ಆಯ್ತು. ಇವಾಗ ಟಿಫನ್ ಮಾಡಿ. ಇವತ್ತು ನೀರು ಬರ್ತಾವೆ, ಇವತ್ತು ನೀರೆಲ್ಲ ಹಿಡಿದು ಅದು ಇದು ಕ್ಲೀನ್ ಮಾಡೋದಿದೆ. ಬಾಪ ತಂಬ, ಜಲ್ದಿ ಬಾ, ಬಾ ಇಲ್ಲಿ. ಒಗ್ಗರಣೆ ಕೊಡಲ್ಲ ನೋಡಿ ನೀನು. ನಾನು ಬರ್ರಿ ಬರ್ರಿ, ಕಮಾನ್ ಕಮಾನ್ ಕಮಾನ್. ಇಟ್ಕೋಬಾರ್ದು ಮಗನೇ. ನೋ, ಬಾ ಜಲ್ದಿ ಬಾ, ಬಾ ಜಲ್ದಿ ಬರ್ರಿ, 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 ಬರ್ರಿ. ಕುಚ್ಚ ಅಮ್ಮ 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 ಅಮ್ಮ. ತಾಯಿ ಎಲ್ಲಿ ಎಲ್ಲಿ ಹಿಂಗಂತ ಪಪ್ಪ ಜ್ಯೂಸ್ ತಂದಿದ್ನೇನಪ್ಪ ನಿನ್ನೆ?
ಬೂಟು. ಬೂಟು.
ಇದ್ದತ್ತು ಬಾ, ಇದ್ದತ್ತು ಬಾ, ಇಲ್ಲಿ ಬಾ. ಎಲ್ಲಿ ಮಕ್ಕ ಇತ್ತ?
ನನ್ನ ಗಾಡಿ.
ನಿಂದು ಗಾಡಿ.
ಪಪ್ಪ ಗಾಡಿ.
ಪಪ್ಪ ಗಾಡಿ ತಗೊಂಡು ಹೋಗೋಣ.
ನಾನು.
ನೀನು ನೋಡಲ್ಲಿ ಹಾಯ್ ಮಾಡಿ ಬಾ. ಹಾಯ್ ಟಿಫನ್ ಫ್ರೆಂಡ್ಸ್, ಇವತ್ತು ಕರೆಂಟ್ ಇಲ್ದಕ್ಕೆ ರೊಟ್ಟಿ ಇಲ್ಲ, ಚಪಾತಿ ಇಲ್ಲ. ಇಲ್ಲಿ ಒಗ್ಗರಣೆ ಮಾಡಿದ್ದೀನಿ. ಹಾಗೆ ಇಲ್ಲಿ ಹಸಿಮೆಣಸಿನ್ಕಾಯಿ ಹೀರೆಕಾಯಿ ಬಜ್ಜಿ ಮಾಡಿದ್ದೀನಿ. ಸ್ವಲ್ಪ ಮಾಡಿದ್ದೀನಿ ಫ್ರೆಂಡ್. ಮತ್ತು ಸಾಯಂಕಾಲನ ಹಾಕ, ನಿನ್ನೆನೂ ಮಾಡಿಲ್ಲ ನಾನು. ಹಾಗಾಗಿ ಸಾಯಂಕಾಲನ ಹಾಕೋಣ ಅಂತೇಳಿ ರೊಟ್ಟಿ ಅನ್ನ ಅಷ್ಟೇ ಫ್ರೆಂಡ್ಸ್ ನಮ್ಮ ಅಡ್ಗೆ. ಬನ್ನಿ ಫ್ರೆಂಡ್, ಟಿಫನ್ ಮಾಡೋಣ. ಇವತ್ತೇನ ನೋಡಿ ಫ್ರೆಂಡ್, ನಿನ್ನೆಲಿಂದ ರೊಟ್ಟಿ ಸುಡ್ಯೋದಾಗವಲ್ದು. ಅಂದರೆ ನಮ್ಮಮ್ಮ ಅವರು ಇದು ಇತ್ತಲ್ವ, ಇವಾಗ ಇವತ್ತು ನಾವು ಹೋಗ್ತೀವಿ ಅಂದ್ವಲ್ಲ ದೇವಸ್ಥಾನಕ್ಕೆ, ಇವತ್ತು ಉರ್ಸಿದೆ. ನಿನ್ನೆ ಗಂಧ ಇತ್ತು. ಅವಾಗ ನಮ್ಮಮ್ಮ ರೊಟ್ಟಿ ಹಂಗೆ, ನಾವು ಸಣ್ಣರಿದ್ದಾಗೆ ನಾ ಅಲ್ಲಿದ್ನಲ್ವಾಗ ರೊಟ್ಟಿ ಹಂಗೆ ಸುಡ್ತಿದ್ದಿಲ್ಲ. ಇವತ್ತು ಗಂಧ ಉರ್ಸೈತೆ, ರೊಟ್ಟಿ ಹಾಕೋದು ಬೇಡ ಅಂತೇಳಿ ನಾನು ಸುಡ್ಬೇಕು ಅನ್ಕೊಂಡಿದ್ದೆ. ನಾನು ಇರ್ಲಿ ಬಿಡು, ನಾನು ಅಂದರೆ ಅಷ್ಟು ಕ್ಯಾಲು ಮಾಡಿದ್ದಿಲ್ಲ ಫ್ರೆಂಡ್ಸ್ ಅದ್ರ ಮೇಲೆ. ಐತೆ ಅಂತ ಗೊತ್ತಿತ್ತು. ಅಂದರೆ ಏನಾಗುತ್ತೆ ಸುಡನ್ ಬಿಡ ಅಂದರೆ ನಾನು ನಾರ್ಮಲ್ ಡೇ ಥರ ಸುಡೋಣ ಹಂಗೆ ಅಂತ ಅಷ್ಟೇ ಅಂದ್ಕೊಂಡಿದ್ದೆ. ಆಮೇಲೆ ನಿನ್ನೆ ಊಟ ಆಗಲಿಲ್ಲ ಸುಡೋಕ್ಕೆ, ಟೈಮ್ ಆಗಿಬಿಟ್ಟಿತ್ತು. ನಿನ್ನೆ ಲೇಟಾಗಿದ್ದೀವಿ ನೋಡಿ, ದೇವ್ರ ಪರೀಕ್ಷೆ ಹೆಂಗಿದೆ, ಲೇಟಾಗಿದೆ. ಇವತ್ತು ಬೇಗ ಎದ್ದೀನಿ, ಕರೆಂಟ್ ಇಲ್ಲ. ಅಂದರೆ ಎಲ್ಲ ಮಾಡ್ಕೊಂಡಿದ್ದೀನಿ, ಅನ್ನ ಸಾರಿಗಿಟ್ಟು ರೊಟ್ಟಿ ಇಟ್ಟು ಇಟ್ಕೋಬೇಕು ಅಂತೇಳಿ ಸಾರಿಗೆ ಇಟ್ಟಿದ್ದೀನಿ, ರೊಟ್ಟಿ ಕಲ್ಸ್ಕೋಬೇಕು, ಕರೆಂಟ್ ಹೋಯ್ತು. ಅವಾಗ ಹೋಗಿದ್ದು ಕರೆಂಟ್, ಇವರಪ್ಪ ಡ್ಯೂಟಿಗೆ ಹೋಗಿ ನಾನು ಸ್ನಾನ ಮಾಡೋಕೆ ಹೋಗ್ಬೇಕಂದ್ರೆ ಅವಾಗ ಬಂದಿದೆ. ಅಂದರೆ ಒಂಥರ ನೋಡಿ ದೇವ್ರ ಲೆಕ್ಕ ಹೆಂಗಿದೆ, ಬೇಡ ಅಂತ ಅರ್ಥ ಏನೋ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದೀನಿ. ಅಮ್ಮ ಸುಡ್ತಿದ್ದಿಲ್ಲ ಅಲ್ವಾ, ಸುಡಬಾರ್ದು ಅಂತಿದ್ರಲ್ವ, ಹಾಗಾಗಿ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಟಿಫನ್ ಮಾಡಿ ಕಾಣ್ತೀವಿ. ಹ್ಞೂ ಮಗನೇ. ಹ್ಞೂ ಹಾಯ್ ಫ್ರೆಂಡ್ಸ್, ಇವಾಗ ಈವ್ನಿಂಗ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಈವ್ನಿಂಗ್ ಬಂದು ಈಗ ಅಡುಗೆ ಮಾಡಬೇಕು. ಅಂದರೆ ಈಗಿನ ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್? 5:30 ಇನ್ನು ಆಗಕ್ಕೆ ಬಂದು 5:15 ಆಗಿದೆ. ರೊಟ್ಟಿ ಸುಡಬೇಕು, ಹಾಗಾಗಿ ರೊಟ್ಟಿ ಸುಟ್ಬಿಡೋಣ ಅಂತೇಳಿ. ಇನ್ನು ಪ್ರಿಯಾಂಶ್ ಸ್ವಲ್ಪ ಇಷ್ಟೊತ್ತಲಿಂದ ಒಂದು 6 ಗಂಟೆ ಸ್ವಲ್ಪ ಚೆನ್ನಾಗಿರ್ತಾನೆ, ಆಮೇಲಿಂದ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ರೊಟ್ಟಿ ಬೆಳಗ್ಗೆನೂ ಸುಟ್ಟಿಲ್ಲ, ನಿನ್ನೆನೂ ಸುಟ್ಟಿಲ್ಲ, ಇನ್ನು ನಾಳೆ ನಾನು ಒಪ್ಪತ್ತಿರ್ತೀನಿ, ಅವ್ರೊಬ್ರಿಗೆ ಏನು ಸುಡಲಿ ಅಂತೇಳಿ ಇದು ಮಾಡಿಬಿಡ್ತೀನಿ. ಅದಕ್ಕೆ ಇವಾಗ ಸುಡೋಣ ಅಂತೇಳಿ ಸುಡೋಕೆ ಇದು ಮಾಡ್ತಿದ್ದೀನಿ. ಕ್ಯಾಪ್ಸಿಕಮ್ ಮಾಡೋಣ, ಏನು ಮಾಡೋಣ ಅನ್ನಂಗೆ ಆಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಇಲ್ಲಿ ನಮ್ಮ ಮನೆ ಬಾಗಿಲು ಅಕ್ಕವ್ರು ಬದನೆಕಾಯಿ ಹೋಗ್ತಾರ, ತಗೊಂಬಂದಿರ್ತಾರಲ್ವ, ಕೊಟ್ಟಾರ, ಒಂದಿಷ್ಟು ಕೊಟ್ಟಾರ ಬದನೆಕಾಯಿ. ಎಷ್ಟು ಫ್ರೆಶ್ ಇದೆ ಗೊತ್ತಾ, ಇವನ್ ನೋಡಿದ್ರೆ ಹಿಂಗೆ ಮಾಡ್ಬೇಕು ಅನಿಸ್ತಿದೆ. ಏನು ಮಾಡಲಿ ಅನ್ನಂಗಾಗಿದೆ ಫ್ರೆಂಡ್ಸ್. ಈಗ ನಾಯಿ ಇಷ್ಟು ಬದನೆ ಕೊಟ್ಟಾಳೆ, 6 ಕೊಟ್ಟಾಳೆ. ಇನ್ನು ನಮ್ಮ ಪ್ರಿಯಾಂಶ್ ಕೆಳಗಡೆ ಒಂದು 2 ಬಿಸಾಕಿದ್ದಾನೆ. ಅದಕ್ಕೆ ಏನು ಮಾಡಲಿ, ಏನು ಬದನೆಕಾಯಿ ಮಾಡಿ ಏನು ಮಾಡಲಿ ಅನ್ನಂಗಾಗಿದೆ ಫ್ರೆಂಡ್ಸ್ ನನಗೆ ಇವಾಗ. ಇಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಎಲೆಕೋಸು, ಆಲೂಗಡ್ಡೆ ಇಷ್ಟಿದ್ದಾವೆ, ಏನು ಮಾಡಲಿ ಅನ್ನಂಗಾಗಿದೆ, ಏನು ಮಾಡಲಿ ಅನ್ನಂಗಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿದರೆ ಏನು ಮಾಡ್ತೀನೋ ಏನಿಲ್ಲ, ನೋಡೋಣ. ಇಲ್ಲಿ ಬಂದು ರೊಟ್ಟಿಗೆ ಒಂದು ಸ್ವಲ್ಪ ನೀರು ಕಾಸ್ಕೊಂತಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಒಂಥರ ಹಿಟ್ಟು ಭಾಳ ದಿನ ಆಯ್ತನ ಜಿಗಿ ಬರ್ತಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಸುಡ ನೀರು ಹಾಕ್ಕೊಳೋಣ ಅಂತಂದೇಳಿ ಈಗ ಹಿಟ್ಟು ಕಲ್ಸ್ಕೊಂಡು ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ರೊಟ್ಟಿ ಸುಟ್ಟೆ. ನನ್ನ ಮಗ ಅಳೋದು ಕೇಸ್ತಿರ್ಬೋದು ಸೈಡಿಗೆ, ನಾನು ಅಳೋದಕ್ಕೆ ನಾನು ವಿಡಿಯೋನೂ ಮಾಡಲಿಲ್ಲ, ಸುಟ್ಬಿಟ್ಟೆ. ನೋಡಿಲ್ಲಿ ಹತ್ತು ಹತ್ತು ಹೆಂಗೆ ಪ್ರಿಯೇ, ಹತ್ತು ಹತ್ತು ಹೆಂಗಾಗಿದ್ದಾನೆ. ಓಯ್ ಮಗನೇ, ಇವಾಗ ಅಂಗಡಿ ಕರ್ಕೊಂಡು ಹೋಗ್ಬೇಕು ಅವ್ನಿಗೆ, ಏನಾಗ ಕೊಡ್ಸ್ಕೊಂಡು. ಓಪ ಇಲ್ಲೋಡು ಇಲ್ಲೋಡು, ಬಾ ಅಂಗಡಿ ನಡಿ ನಡಿ. ಸುಮ್ಮನೆ ಗೊಳಾಡ್ತಾನೆ ಫ್ರೆಂಡ್ಸ್, ಅಂದಿಲ್ವಾ ಇಲ್ಲೆಲ್ಲಿ ನಿಂತ್ರೆ ಬೇಸಿರ್ತಾನೆ. ಅಡುಗೆ ಮಾಡೋಕೆ ಹೋದ್ರೆ ಮಾತ್ರ ಸ್ಟಾರ್ಟ್ ಆಗುತ್ತೆ ಒಂದು. ಓಕೆ ಫ್ರೆಂಡ್ಸ್, ನನಗೆ ಬೇಜಾರಾಗ್ಬಿಡ್ತಾನೆ ನಾಳೆ ನಡೆಯೋಕೆ ಮತ್ತೆ ಕಾಣ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಕಾಣ್ತಿದ್ವಿ. ನನ್ನ ಮಗ ಇಲ್ಲ ಹಣಿಗೆಲ್ಲ ಕಾಡಿ ಹಚ್ಚಿಬಿಟ್ಟಿರ್ತಾನೆ ನಿಂಗೆ. ನೋಡಿ ಹತ್ತು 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 ಈಗ ಬಂದ. ಹಾಂ ನಡೀತೀನಿ. ಸುಮ್ಮನೆ ಹೇಳ್ತಾನೆ ಫ್ರೆಂಡ್ಸ್, ಆಟ ಅಂದರೆ ಆಟ ಅಷ್ಟು ಒಂದೊಂದಪ್ಪ ಹಂಗೆ ಮಾಡ್ತತಿ ಹುಡುಗ, ಸುಮ್ಮನೆ ಬಡ್ಸ್ಕೊಂತಾನ ಅವಾಗ. ಏನು ಹೇಳ್ತಿದ್ದೆಲ್ಲ ಹೇಳು, ಏನು ಹೇಳು ಅಮ್ಮ?
ಅಮ್ಮ.
ಹ್ಞೂ ಏನು ಮಾಡಿದ್ಲು ಅವಾಗಲೇ ನಮ್ಮಮ್ಮರಿಗೆ ಹೇಳ್ಕೊಂತಾನ, ನಮ್ಮಮ್ಮ ಚಟ್ ಅಂತ ಬಡದ್ಲು, ನಮ್ಮಮ್ಮ ಚಟ್ ಅಂತ ಬಡದ್ಲು ಅಂತ. ಹೆಂಗೆ ಮಾಡಿದ್ಲು?
ಶಿಶಿದ.
ಹೆಂಗೆ ಬಡದ್ಲಮ್ಮ?
ಶಿಶಿದ.
ಅಷ್ಟು ಕಾಡ್ತಾನೆ ಫ್ರೆಂಡ್ಸ, ಸಿಟ್ಟು ಬರಂಗ ಏನಿಲ್ಲ. ಏನಂದರೆ ಇಲ್ಲಿ ಆಡ್ತಿದ್ದ ಯಾವಾಗಲೂ ನನ್ನ ಜೊತೆನೇ ಕುತ್ಕೊಂತಿದ್ದೆ. ಇವತ್ತೇನು ಮಾಡಿಬಿಟ್ಟನ, ಹುಡುಗರ್ದು ಅಭ್ಯಾಸ ಹತ್ಬಿಡತ್ತೆ. ನಾನು ಹುಡುಗರ್ದು ಅಭ್ಯಾಸ ನಾನು ಇದ್ರೆ ಮಾತ್ರ ಅಭ್ಯಾಸ ಹಚ್ತೀನಿ, ಇಲ್ಲಾಂದರೆ ಸುಮ್ಮನೆ ನನ್ನ ಜೊತೆ ಕುಂದ್ರಸ್ಕೊಂಡು ಕುಂದಿರ್ತೀನಿ, ಇಲ್ಲಿ ಒಳಗೆ ಕರ್ಕೊಂಬಂದ್ಬಿಡ್ತೀನಿ. ನಾನು ರೊಟ್ಟಿ ಸುಡೋಣ ಅಂತೇಳಿ ಅಲ್ಲಿ ಹೋದ, ಅಲ್ಲಿ ಹೋಗ್ದ ಇರ್ತಾರೆ ನಾ ಬಿಡು ಅಂತಂದೇಳಿ ಬಿಟ್ಟಿನಿ. ಇವನೇನು ಮಾಡ್ದಾನ ಸುಮ್ಮನೆ, ಇವಾಗ ಇವನು ಸಣ್ಣ ಇರೋನೊಬ್ಬನು ಅಂದರೆ ಅಣ್ಣ ತಂಗಿ ಇದ್ದರೆ ನಮ್ಮ ತಮ್ಮ ಬಿಡ್ತಾನ ಹಂಗೆ ಹಂಗೆ ಇದಿರುತ್ತೆ, ಕನಿಕರ ಇರುತ್ತೆ. ಇವನೊಬ್ಬನ್ನೆಲ್ಲ ಸಣ್ಣ ನಾನೇ ಎಲ್ಲಾನು ಬೀಳ್ತಾನೆ, ಎಗ್ರ ಎಗ್ರ ಕುಂತ ತಾಪ ಎಲ್ಲ ಹಿಂಗೆ ಹಂಗೆ ಬಿದ್ದರೆ ಹೆಂಗ ಅಂತೇಳಿ ಅಬ್ಬ ಯಾರ ಹುಡುಗರು ಆಡಕ್ಕಿರ್ತಾವ ಕರ್ಕೊಂಬಂದು ಬಿಟ್ಟೋಗ್ಯಾರ. ಹೇಳ್ಯಾರ ಒಂದಪ್ಪ ಇಲ್ಲ ಮತ್ತೆ ಹೋಗ್ನಂದ, ಇಲ್ಲ ಹೋಗಮ್ಮ ಇರ್ತಾನಂತ ಹೋಗ. ಮೂರ್ದಪ್ಪ ಹಂಗೆ ಬಂದವ, ಸಿಟ್ಟು ಬಂದ್ಬಿಡುತ್ತೆ. ಅವಾಗ ರೊಟ್ಟಿ ಸುಡೋಕೊಂತೀನಿ, ಅಳಾಕ ಸ್ಟಾರ್ಟ್ ಮಾಡೋದು. ಅವಾಗ ಒಂದು ನೇಟ್ ಬಿಟ್ಟಿನಿ, ಚಟ್ ಅಂತ ಬರಲ್ಲ ಅಮ್ಮ, ಚಟ್ ಅಂತ ಬರಲ್ಲ. ಹೆಂಗೆ ಬರ್ಲಪ್ಪ?
ನಮ್ಮ ನನ್ನ.
ಮತ್ತು ನೀನು ಹಂಗೆ ಮಾಡ್ಬೇಡೇನು? ಯಾರದಾರಪ್ಪ ನಮಗಿಲ್ಲಿ? ಹ್ಞೂ, ನೀನು ಹಂಗೆ ಎಲ್ಲನೇ ಬಿದ್ದರೆ ಪಪ್ಪ ನನಗೆ ಬಿಡಲ್ಲ. ಪ್ರಿಯಾಂಶ್ನ ನೋಡ್ಕೊಂಬಂದ್ಬಿಟ್ಟು ನೀನು ಏನು ಮಾಡ್ತಿದ್ದೆ ಅಂತ ಏನು ಮಗನೇ ಅನ್ನ ಹಂಗೆ ಮಾಡ್ಬೇಡ. ಶಾಣದ ಆನದಿಟ್ಕೊಳ್ಳ. ಹ್ಞೂ, ಆನದಿಟ್ಕೊಡು. ಹಿಂಗೆ ಅನ್ಬೇಕು ಫ್ರೆಂಡ್ಸ್ ಇವನಿಗೆ. ಈಗ ಅನ್ನದಿಟ್ಟು ನಾನು ಅನ್ನ ಮಾಡೋಕೆ ಹೋಗ್ಬೇಕು. ರೊಟ್ಟಿಯನ್ನು ಸುಟ್ಟಿದ್ದೀನಿ, ಅನ್ನ ಮಾಡೋಕ್ಕಿಟ್ಟು ಕ್ಯಾಪ್ಸಿಕಮ್ ಕೊಯ್ಕೊಂತೀನಿ.
ಆನೆ ಆನೆ.
ಎಂತ ಬೇಷ್ ಹೇಳ್ತಿದ್ದಾನೆ ಫ್ರೆಂಡ್ಸ್ ನಮ್ಮಮ್ಮ. ಚಟ್ ಅಂತ ಬಡ್ಲ ನಮ್ಮಮ್ಮಗ, ನಮ್ಮ ತಂಗಿ, ನಮ್ಮ ತಮ್ಮಗ ಎಲ್ಲರಿಗೂ ಹೇಳ್ತಿದ್ದಾನೆ. ಹೆಂಗ್ ಬಡ್ಲಮ್ಮ?
ನಮ್ಮಮ್ಮ.
ಹ್ಞೂ.
ನಮ್ಮಮ್ಮ.
ಮುಂದಕ್ಕೆ.
ನಮ್ಮಮ್ಮ.
ಹ್ಞೂ, ಮುಂದಕ್ಕೆ.
ನಮ್ಮಮ್ಮ.
ಹೇಳಲ್ಲ, ಹೇಳ್ಬಾರ್ದು ಬಿಡು, ಬಾಯ್ ಮಾಡಿ. ಹ್ಞೂ.
ಐ.
ಅನ್ನೋದಿಲ್ಲ. ನೋಡಿ ಫ್ರೆಂಡ್ಸ್, ನಾನು ಕ್ಯಾಪ್ಸಿಕಮ್ ಇದು ಮಾಡ್ತಿದ್ದೀನಿ, ಪಲ್ಯ ಮಾಡ್ತಿದ್ದೀನಿ. ಈರುಳ್ಳಿ, ಟೊಮಾಟೊ, ಕ್ಯಾಪ್ಸಿಕಮ್ ಅಷ್ಟು ಕೊಯ್ದು ಇಟ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್, ಈ ಕಡೆ ಅನ್ನ ಗುಡ್ಡ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದೆ. ಅವನು ಸುಮ್ಮನೆ ಇರ್ತಾನಲ್ವ, ಅವಾಗಲೇ ಮಾಡ್ಕೊಂಬಿಡ್ಬೇಕು. ಹಾಗಾಗಿ ಅವನಿಗೆ ಏನೋ ಒಂದು ಅದು ಹಚ್ಚಿಕೊಟ್ಟು, ಗೊಂಬೆ ಹಚ್ಕೊಟ್ಟು ಒಂಥರ ಮೈಂಡ್ ಆ ಕಡೆ ಡಿಸ್ಟರ್ಬ್ ಆಗಂಗೆ ಮಾಡಿ ಬಂದಿದ್ದೀನಿ.
ಈರುಳ್ಳಿ ಬೆಂದಿತ್ತು, ಟೊಮೆಟೊ ಹಾಕ್ಕೊಂಡೆ. ನಿಜ ಫ್ರೆಂಡ್ಸ್, ಒಂಥರ ಬೇಜಾರಾಗ್ಬಿಡುತ್ತೆ ಮಕ್ಳ ಹತ್ರ. ನನಗಂತೂ ಒಂಥರ ತಲೆ ಗುಮ್ ಅಂದ್ಬಿಡುತ್ತೆ ಫ್ರೆಂಡ್ಸ್. ಅವನು ಅಷ್ಟು ಹಠ ಯಾವತ್ತೂ ಹಠ ಮಾಡಕ್ ಕೊಡಲ್ಲ ನಾನು. ಯಾವಾಗ ಅವ್ನಿಗೆ ಏನ್ ಬೇಕು ಏನಿಲ್ಲ ಎಲ್ಲ ಸಡನ್ ಸಡನ್ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಅಷ್ಟು ಹೊಲಸಲ್ಲ ನಾನು ಅವನ್ನ. ಇನ್ನೊಂದು ಏನಂದ್ರೆ, ಅವನು ಮಕ್ಳ ಜೊತೆ ಆಡಕ್ ಹೋಗಿ ಅವನೇನ ಒಂದು ಆಕ್ಟಿವಿಟಿ ಮಾಡ್ತಿದ್ದಾನೆ ಅಂದ್ರೆ ಅದಕ್ಕೆ ಅಡಿಕ್ಟ್ ಆಗೋದು ಜಾಸ್ತಿ. ಇವಾಗ ನಾನು ಏನೇನ ಕಳ್ಸಿದೀನಿ ನೀನ್ ಆಡೋಗಂತಂದ್ರೆ ನೆಕ್ಸ್ಟ್ ಟೈಮ್ ಹಂಗೆ ನಾನು ಹೋಗ್ತೀನಿ ಅಂತೀನಿ, ಹೋಗ್ತೀನಿ ಅಂತಾನ. ಬಟ್ ನನಗೆ ಕೆಲಸ ಇರುತ್ತಲ್ವ, ನಾನು ಅಡ್ಗೆ ಏನಾದ್ರು ಮಾಡ್ತಿರ್ತೀನಲ್ವಾ, ಇವಾಗ ಅವನ ಕಡೆ ನೋಡಕ್ ಆಗಲ್ಲ. ಅವನ್ನೆಲ್ಲಾನು ಬಿದ್ದರೆ ಮತ್ತೆ ನನ್ಗೆ ಒಂದ್ ಬೈತಾರೆ, ಅವ್ರ ಪಪ್ಪ ಆಗ್ಲಿ ನೋಡ್ಕೊಂತಿರ್ಬೇಕು ಯಾಕೆ ಬಿಟ್ಟಿದ್ದೆ ಅಂತ. ಹಾಗಾಗಿ ನಾನು ಅವ್ನು ಜಾಸ್ತಿ ಏನು ಮಕ್ಳ ಹತ್ರನೂ ಬಿಡಲ್ಲ. ಬಿಟ್ರು ನಾನು ಇರ್ತೀನಿ ಅಲ್ಲಿ, ನಾನಿಲ್ಲ ಅಂದ್ರೆ ಬಿಡಲ್ಲ, ಕರ್ಕೊಂಬಂದ್ಬಿಡ್ತೀನಿ. ಯಾಕೆ ಬೇಕು ಸುಮ್ನೆ ರಿಸ್ಕ್ ಯಾಕೆ ತಗೋಬೇಕು ಅಂತಂದೇಳಿ. ಅವ್ರ ಪಪ್ಪನು ಬಿಡಕ್ ಹೋಗ್ಬಿಡ್, ನೀನ್ ಇದ್ರೆ ಮಾತ್ರ ಹುಡುಗನ್ ಹೊರ ಕರ್ಕೊಂಡು ಆಡ್ಸಿಲ್ಲ ಅಂದ್ರೆ ಕರ್ಕೊಂಬಂದ್ಬಿಡ್ತೀನಿ ಅಂತ. ನನಗೆ ಅವ್ನು ಅಳೋದ್ ನೋಡಿ ಬೇಜಾರಾಗ್ಬಿಡ್ತು. ಹೋಗ್ತೀನಿ ಹೋಗ್ತೀನಿ ಅಂತ ಅಷ್ಟು ಹಠ ಮಾಡ್ತಿದ್ದಾನೆ ಅವನು. ಇದು ಹಾಕ್ತೀನಿ ಫ್ರೆಂಡ್ಸ್ ಇವಾಗ ಕ್ಯಾಪ್ಸಿಕಮ್. ಇದು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಇದು ಬೆಂದ್ಕೊಳ್ಳಿದು, ಚೆನ್ನಾಗಿದೆ ಎಣ್ಣೆಲಿ ಬೆಂದ್ಕೊಳ್ಳಿ. ಇದನ್ನೇ ಮುಚ್ಚಿಟ್ಬಿಡ್ತೀನಿ. ತುಂಬಾ ಹಠ ಮಾಡ್ತಿದ್ನ ಅಂತ ಕಳ್ಸಿದ್ದೆ. ಅದೇನಾಯ್ತು ಇವಾಗ ಗೊತ್ತಾಗುತ್ತಲ್ವಾ, ಹಿಂಗ್ ಮಾಡ್ತಿದ್ದಾನೆ ಬಿದ್ರೆ ಹೆಂಗ ನಮ್ಮೇಲೆ ಬರುತ್ತೆ ಮಕ್ಳಿಗೆ. ಹಿಂಗ್ ಬಂದ್ ಹೇಳಿದ್ರು ನನ್ಗೆ ಒಂದ್ ಟೈಮ್, ಅಯ್ಯೋ ಹೌದಲ್ಲ ಅಂತ. ಆಮೇಲೆ ಮತ್ತೆ ಹೋಗ್ತೀನಿ ಅಂದ, ಇರ್ಲಿ ತಗಮ್ಮ ಹಂಗ್ ಮಾಡಲ್ಲ ಅಂತ ಕರ್ಕೊಂಡು ಹೋಗಂತ ಕಳ್ಸಿದ್ದೆ. ಕಳ್ಸಿದ್ ಮತ್ತೆ ಹಂಗ್ ಮಾಡ್ಯಾನ. 3 ಟೈಮ್ ಬರೋದು, 4ನೇ ಟೈಮಿಗೆ ನಾನು ಬಿಡ್ಲಿಲ್ಲ. ಅವನೇ ಫುಲ್ ಅಳ ಕುಂತಾನೆ, ರೊಟ್ಟಿ ಸುಡಕ್ ಕೊಡ್ತಿಲ್ಲ ಅಂತ ಬರೀ ಎಷ್ಟು ಅಳ್ತಿದ್ದಾನೆ ಅಂದ್ರೆ ಅಷ್ಟು ಅಳ್ತಿದ್ದಾನೆ. ನನ್ಗೆ ಅದು ನೋಡಕ್ ಆಗ್ಲಿಲ್ಲ, ಒಂದೇಟ್ ಬಿಟ್ಟಿದ್ದೆ. ಅವಾಗ ಹಂಗೆ ಅಳ್ತಿದ್ದೆ. ಆಮೇಲೆ ಸುಮ್ಮನೆ ಆಗೋದು, ಸ್ವಲ್ಪ ಗದರಿಸಿ ಸುಮ್ಮನೆ ಆಗ್ಬಿಡ್ತಾನೆ. ಆಮೇಲೆ ಸುಮ್ಮನೆ ಆದ ಸ್ವಲ್ಪ ಹೊತ್ತು ಆದ್ಮೇಲೆ ಮತ್ತೆ ಅವ್ನಿಗೆ ಕೂಲ್ ಮಾಡಕ್ಕೆ ಜ್ಯೂಸು ಅದು ಕೊಡ್ಸ್ಕೊಂಬಂದು ಈಗ ಸ್ವಲ್ಪ ಸಮಾಧಾನ ಆಗ್ಯಾನ. ಓಕೆ ಓಕೆ ನಿಜ ಫ್ರೆಂಡ್ಸ್, ಇಂಥ ಟೈಮ್ನಲ್ಲಿ ಒಂಥರ ಬೇಜಾರಾಗ್ಬಿಡುತ್ತೆ. ಯಾರಾದ್ರೂ ಇರ್ಬೇಕು ಮಕ್ಕಳು ನೋಡ್ಕೊಳಕ್ಕೆ ಅನ್ನೋಕೆ ಫೀಲ್ ಆಗ್ಬಿಡುತ್ತೆ ನನಗಂತೂ. ನಿಜ ಒಂಥರ ಅವ್ನು ನೋಡಿ ನಾನನ್ನ ಹತ್ಬಿಟ್ಟೆ, ಹೇಳಕ್ಕಾಗಲ್ಲ, ಒಂಥರ ಬೇಜಾರು. ಯಪ್ಪ ಬೇಡ, ಹಾಗೆ ಆಗುತ್ತೆ ಮಕ್ಕಳು ಅಳೋದ್ ನೋಡಿ ತಂದೆ ತಾಯಿಗೆ ನೋವು ಹಾಗೆ ಆಗುತ್ತೆ. ಅದು ಮೇನ್ ನನಗೆ, ನನ್ಕಿನ್ನ ಅವ್ರ ಪಪ್ಪ ಹಿಂಗೆ ಅಳ್ತಿದ್ದಾನಂದ್ರೆ ಅವ್ನ ಅಳಿಸ್ಬೇಡ ಅಳಿಸ್ಬೇಡ ಅಂತಂತೆ. ಏನ್ ಮಾಡೋಕ್ಕಾಗಲ್ಲ, ಮಕ್ಳು ಆಟ ಬಂದ್ರೆ ಗೊತ್ತಲ್ವ. ಈಗ ಸುಮ್ಮನೆ ಇದಾನ, ಅದಕ್ಕೆ ಹಾಗಾಗಿ ಅವ್ನು ಸುಮ್ಮನೆ ಇದಾನಲ್ಲ ಅಂತ ಈಗ ಅಡುಗೆ ಅನ್ನ ಮಾಡಿಬಿಟ್ರೆ, ರೊಟ್ಟಿ ಮಾಡಿದ್ದೀನಿ, ಕ್ಯಾಪ್ಸಿಕಮ್ ಮಾಡಿ ಒಂದು ಸ್ವಲ್ಪ ಅವ್ನಿಗೆ ಅರ್ಧ ರೊಟ್ಟಿ ಇನ್ನು ಅನ್ನ ತಿನ್ನಿಸ್ಬಿಟ್ರೆ ಅವ್ನಿಗೆ ಊಟ ಆಗುತ್ತಂತ. ಇನ್ನು ಅನ್ನನೂ ಆಗಿದೆ ಫ್ರೆಂಡ್ಸ್, ಇದು ಬಸ್ಕೋಬೇಕು. ಇನ್ನು ಇಲ್ಲಿ ಕ್ಯಾಪ್ಸಿಕಮ್ ಎಣ್ಣೆಲಿ ಸ್ವಲ್ಪ ಫ್ರೈ ಆಗ್ಲಂತ ಬಿಟ್ಟಿದ್ದೀನಿ, ಇದಿಗೆ ಬಿಡ್ತೀನಿ. ಇದನ್ನ ಅನ್ನ ಬಸ್ಕೊಂತೀನಿ ಫ್ರೆಂಡ್ಸ್ ನಾನೀಗ.
ನೋಡಿ, ಅನ್ನನೂ ಬಸ್ತಿದ್ದೀನಿ, ಅಳದ್ಬಿಟ್ಟಿದ್ದೀನಿ. ಇದನ್ನು ಎಣ್ಣೆಲಿ ಇದಾಗಿ ಫ್ರೈ ಆಗಿದೆ. ಹಾಗಾಗಿ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ಅದಕ್ಕೆ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ. ಎಲ್ಲ ಫ್ರೆಂಡ್ಸ್, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಕೊಂತೀನಿ, ಒಂದು ಸ್ವಲ್ಪ ಕುದೀಲಿ. ಇದು ಸ್ವಲ್ಪ ಕುದ್ಕೊಳ್ಳುತ್ತೆ. ಇನ್ನು ಅನ್ನನೂ ಅಳ್ಕೊಂಡಿದೆ. ಇನ್ನು ಅನ್ನ ಆಫ್ ಮಾಡಿ ಆಯ್ತು, ಕುದೀಲಿ. ಇನ್ನು ನನ್ನ ಮಗ ಕೂಗ್ತಿದ್ದಾನೆ ನೋಡಿ, ಅಮ್ಮ ಅಮ್ಮ ಅಂತ. ಇನ್ನು ಅವನ ಹತ್ರ ಹೋಗೋಣ ಬನ್ನಿ. ಏನಪ್ಪ? ಅವನೇ ನೋಡೋ ಕುಂತು ನಿಂತೀತ. ಓನ್ ನೋಡೋ ಕುಂತೀರಿ ನೀವು? ಪಾಪ ಕೊಕ್ಕೋ ಅದು ನೋಡ್ತೀರೇನು? ಬ್ಯಾರದ್ ಹಿಡ್ದ್ನಪ್ಪ, ಬ್ಯಾರದ್ ಹಿಡ್ದ್ನಪ್ಪ. Please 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 please. ಏನ್ ನೋಡಕುಂತ್ರಿ? ಪಾಪ ನೋಡ್ಕೊಂತೀಯ? ಬ್ಯಾರದ್ ಇಡ್ಲಾ? Please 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 please. ಬ್ಯಾರದ್ ಇಡ್ತ ಮಗನೇ. ಮತ್ತೆ ಕರ್ದಾರಪ್ಪ ನಾನು ಅಡಿಗೆ ಮಾಡತ್ನಾಗ ಅಮ್ಮ ಅಂತ. ವಾಕ್ ಕರ್ದಿ. ಅಟ್ಟೆಸ್ ಬಂದಿರುತ್ತೆ ಫ್ರೆಂಡ್ಸ್, ಅದಕ್ಕೆ ಕರ್ದಿರ್ತಾನೆ. ಅಟ್ಟೆಸ್ ಬಂದ್ರೆ ಕರೆಯದೆ, ಇನ್ನ ಏನಾರು ಬಂದ್ರು ಕರೆಯದೆ. ಏನ್ ನೋಡ್ದನೋ ಏನಿಲ್ಲ, ನೋಡಿದ್ದೆ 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 ನೋಡಿದ್ದೆ. ಫೋನ್ ನೋಡ್ತೀರಪ್ಪ ನೀವು? ಏನ್ ಮಾತಾಡ್ತಾನೋ ಏನಿಲ್ಲ, ಇವನಿಗೆ ಅರ್ಥ ಆಗ್ಬೇಕದು. ಮಾಮ್ ತಿಂತೀಯಾ? ಪಾಚಿ ತಿಂತೀಯಾ? ಇಟ್ಕೊಂಬರ್ಲ ಅಚ್ಚಿ? ಚುಚ್ಚಿ ಮಾಡಿಲ್ಲಪ್ಪ, ಚುಚ್ಚಿ ತಿನ್ಬಾರ್ದು ಇವಾಗ. ಅಚ್ಚಿ ಪಲ್ಯ ಮಾಡಿದ್ನಿ, ತಗೊಂಬರ್ಲ? ತಿಂತೀಯ? ಊಟ ತಿಂತೀಯ? ಅಚ್ಚಿ ತಗೊಂಬರ್ತೀನಿ. ಹಾಲು ಹಾಕೊಂಬರ್ಲ? ಹಾಲು. ಆಹಾ, ಬಲ್ಲ ಸೂಪರಮ್ಮ ಇದ್ರದ್ದು. ಹಾಕೊಂಬರ್ತೀನಿ. ಕೂಡ್ ಕೂಡ್ ನೋಡು.
ಕೂಚಂಡ್ ನೋಡು. ಅಟ್ಟೆ ಮೇಲೆ ಬರ್ತೈತೆ ಪಾಪ. ಬಂದ್ ನೋಡು. ಓಕೆ ಫ್ರೆಂಡ್ಸ್, ಅದು ಕುದಿಯಕ್ಕಿಟ್ಟಿದ್ದೀನಿ, ಕುದೀಲಿ. ನೋಡಿ ಫ್ರೆಂಡ್ಸ್, ಅರ್ಶಿನ ಉಪ್ಪು ಹಾಕಿ ಕುದ್ಸಕ್ಕಿಟ್ಟಿದ್ದೆ. ಆಮೇಲೆ ನೀರೆಲ್ಲ ಚೆನ್ನಾಗಿ ಕುದ್ದಾದ್ಮೇಲೆ ಈಗ ಲಾಸ್ಟಿಗೆ ಖಾರ ಮತ್ತು ಮಸಾಲೆ ಹಾಕ್ಕೊಂಡಿದ್ದೀನಿ, ಮನೆಯಲ್ಲೇ ಮಾಡ್ಕೊಂಡಿದ್ದು. ಇನ್ನು ರೆಡಿ ಆಯಿತು ಬೀನ್ಸ್ ಪಲ್ಯ. ನೋಡಿ, ರೆಡಿ ಆಗಿತ್ತು. ಇನ್ನು ಪ್ರಿಯಾಂಶಿ ಸ್ವಲ್ಪ ಊಟ ಮಾಡಿಸ್ಬಿಡ್ತೀನಿ ಅವನಿಗೆ, ಆಮೇಲೆ ಮತ್ತೆ ಕಾಣ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಎಣ್ಣೆ ಇವು ಬೇಳೆ ಇದ್ದಿಲ್ಲ, ತಗೊಂಬ ಅಂತ ಹೇಳಿದ್ದೆ, ತಗೊಂಬಂದಿದ್ದಾರೆ. ಶ್ಯಾಮ್ ತಗೊಂಬಂದಾರ. ಮತ್ತು ಸೊಬ್ಬು, ಮತ್ತು ಇದು ಉಪ್ಪು, ಸಣ್ಣ ಉಪ್ಪಿದ್ದಿಲ್ಲ. ಅವಾಗ ಮಾಡಿದ್ನೆಲ್ಲ ಫ್ರೆಂಡ್ಸ್ ನಾನು 1000 ರೂಪಾಯಿದೊಳಗೆ ರೇಷನ್ ಅಂತ, ಅವಾಗ ಮಾಡಿದ್ರಾಗ ಇನ್ನೂ ಸ್ವಲ್ಪ ಸ್ವಲ್ಪ ಉಳಿದಿದ್ದು. ನಾ ಈಗ ಸ್ವಲ್ಪ ಸ್ವಲ್ಪ ತರಿಸಿದ್ದೆ ನಾನು. ಸ್ವಲ್ಪ ಸ್ವಲ್ಪ ಇನ್ನೂ ಉಳಿದಿರ್ತಾವಲ್ವ, ಅವಾಗಲೇ ತರಿಸ್ಬಿಡ್ತೀನಿ. ಮತ್ತು ಪೂರ್ತಿ ಖಾಲಾಗೋವರೆಗೂ ಬಿಡಲ್ಲ ನಾನು. ಹಾಗಾಗಿ ಇನ್ನು ಪ್ರಿಯಾಂಶಿಗೆ ತಿನ್ನೋಕ್ಕೆ ಇದು ತಗೊಂಬಂದಾರ. ಇದು ಶೇಂಗದಚ್ಚು. ಇನ್ನು ಡೈಲಿ ಒಂದೊಂದು ಕೊಡ್ಬೇಕು. ಶೇಂಗಾ ಇದು ನಾನೇ ಮಾಡ್ತಿದ್ದೆ ಮನೆಯಲ್ಲಿ. ಇನ್ನು ಡ್ಯೂಟಿಲಿಂದ ಬಂದ್ಬಿಟ್ಟಿದ್ದಾರೆ ಅವರು.
ಏನ್ ಮಾಡ್ತಿದ್ದಿ?
ಶೇಂಗದಚ್ಚು ಮಾಡ್ತಿದ್ದೆ ಅಂದೆ. ತಾ ಬಿಚ್ಚಿ ಕೊಡ್ತೀನಿ ತಾಂಬ. ಓಕೆ ಫ್ರೆಂಡ್ಸ್, ಇನ್ನೇನು ಇದೆಲ್ಲ ತೆಗೆದಿಡೋದು, ಊಟ ಮಾಡೋದು, ಮಲ್ಗೋದು. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಮೇಡಮ್ ನನಗೆ.
ಬಾಯ್.
ಓಕೆ ಫ್ರೆಂಡ್ಸ್, ಇಲ್ಲೇನು ಪ್ರಿಯಾಂಕನವ್ರ ಅಪ್ಪ ಇನ್ನೇನು ಬಂದ್ರಂತೆ ಮಾತಾಡ್ಕೊಂಡು ಕುಂತಿದ್ವಿ. ಇಲ್ಲಿ ನೋಡಿ, ಇಲ್ಲಿ ಏನು ಕಾಣ್ತಿದೆ ಅಲ್ವಾ, ಇದು ಹಾವು, ಸಣ್ಣದು ಹಾವಿನ ಮರಿ ಫ್ರೆಂಡ್ಸ್. ಇದು ಇಲ್ಲಿ ಗಾಡಿ ಬಿಟ್ಟಾರಲ್ವ, ಅಲ್ಲಿ ಹಿಂಗೆ ಹೋಗ್ತಿತ್ತಂತೆ. ಅಂದರೆ ಹಿಂಗೆ ಮೇಲೆ ಬಂದು ಏನು ಮನೆಗೆ ಬರ್ತಿತ್ತು ಗೊತ್ತಿಲ್ಲ, ಇನ್ನು ಹಿಂಗೆ ರೋಡಿನ ಮೇಲೆ ಹೋಗೋದು ಗೊತ್ತಿಲ್ಲ. ಗಾಡಿ ಹೋಗೋ ಅಣ್ಣ ಹೊಡೆದಿದ್ದಾನೆ. ಆಮೇಲೆ ಮನೆ ಹತ್ರ ಇರೋ ಅಕ್ಕ ಬಂದು ಕರೆದ್ರು, ಇಲ್ಲಿ ನೋಡು ಹಾವು ಹೊಡೆದಿದ್ದಾರೆ, ಹಿಂಗೆ ಮೇಲೆ ಬರ್ತಿತ್ತು ನೋಡು, ಪ್ರಿಯಾಂಶಿನ ಹುಷಾರು ಕದಕ್ಕಂಡಿರ್ರಿ ಅಂತೇಳಿ. ಅಮ್ಮ ಫುಲ್ ಭಯ ಭಯ ಫ್ರೆಂಡ್ಸ್, ರಾತ್ರಿ ಎಲ್ಲ ನನಗಂತೂ ಸಖತ್ ಭಯ ಭಯ ಹಾಕುಂತಿತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಸಣ್ಣದಿದೆ ಹಾವು, ಒಂಥರ ಭಯ ಅಲ್ವಾ ಹಿಂಗೇನೋ ನಾವು ಏನೋ ನಮ್ಮ ಮನೆ ಹತ್ರ ಕಂಡ್ರೆ. ಇಲ್ಲಿ ಆಲ್ಮೋಸ್ಟ್ ಬೈಲಿಲ್ಲ ಫ್ರೆಂಡ್ಸ್, ಆದ್ರೂ ಹಾವು ಬರ್ತವೆ. ಅಂದರೆ ಮನೆಯಿಂದೇ ಇದೆ, ಅಲ್ಲೇನು ಏನು ಬರ್ತವೆ ಅನ್ನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಭಯ ಆಯಿತು ಫ್ರೆಂಡ್ಸ್. ಇನ್ನು ನಾನು ಈ ಥರ ಹಾವು ಒಂದು ವಿಡಿಯೋ ನೋಡಿದ್ದೆ ಫ್ರೆಂಡ್ಸ್, ಅಂದರೆ ಯಾವುದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಬೂಟ್ ಒಳಗೆ ಹಾಕಿ ಒಕ್ಕೊಂಬಿಟ್ಟಿತ್ತು ಇಂಥದ್ದೇ ಸಣ್ಣದು ಹಾವು. ಅವಾಗ ನೋಡಿದ್ದೆ, ಅಷ್ಟೇ ಸಣ್ಣದಿದೆ ಫ್ರೆಂಡ್ಸ್. ಇನ್ನು ಹೊರಗಡೆ ಯಾರನ್ನ ಬೂಟು ಮತ್ತು ಸ್ಕೂಲ್ಗೆ ಹೋಗೋ ಮಕ್ಕಳು ಇರ್ತಾವಲ್ಲ, ಸಣ್ಣ ಸಣ್ಣ ಬೂಟ್ ಹಂಗೇನು ಬಿಟ್ಟಿದ್ರೆ ಒಂದು ಟೈಮ್ ಜಾಡಿಸಿ ಇದು ನೋಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಎಷ್ಟು ಸಣ್ಣದಿದೆ ಇದು, ಮಳೆ ಹುಳ ಅನ್ಕೊಂಬಿಟ್ಟಿದ್ವಿ, ಅಲ್ಲ ಇದು ಹಾವು. ಎಣ್ಣೆ ಬಡ್ದೆಲ್ಲ ಆದಮೇಲೆ ನಾವು ಆಮೇಲೆ ಹಿಂಗೆ ಹಿಂಗೆ ಇಲ್ಲಿ ಬಿದ್ದಿದೆ ಅಂತ ಹೇಳಿದ್ರೆ ಅವಾಗ ನೋಡೋಕೆ ಬನ್ನಿ ಫ್ರೆಂಡ್. ನಿಜ ಸಖತ್ ಭಯ ಆಗಿಬಿಟ್ಟಿತ್ತು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ಇದಾದಮೇಲೆ ಬಂದವರು ಮಕ್ಕ ತೊಳ್ಕೊಂಡು ಇಬ್ಬರು ಊಟ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you for watching, bye.